ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಶುಕ್ರವಾರದ ಪೂಜೆಯಲ್ಲಿ ಹೇಗೆ ನಾವು ಶುಕ್ರವಾರದ ಪೂಜೆ, Lakshmi Pooje ಹೇಗೆ ಮಾಡಬೇಕು, ಹೇಗೆ ಮಾಡಿದ್ರೆ ನಮಗೆ ದೇವರು ಬೇಗ ಒಲಿತಾರೆ ಆ್ಯಂಡ್ ಏನೇನೆಲ್ಲ ಪೂಜೆ ನಾನು ಮಾಡಿದೆ ಆ್ಯಂಡ್ ಎರಡು ವರ್ಷದಲ್ಲಿ ನಾವು ಫೈನಾನ್ಷಿಯಲಿ ತುಂಬಾ ಚೇಂಜಸ್ ನಾನು ಕಂಡಿದೆ. ಅದು ವಿತೌಟ್ ಎಕ್ಸ್ಪೆಕ್ಟಿಂಗ್, ನಾನು ಎಕ್ಸ್ಪೆಕ್ಟೇಷನ್ ಇಲ್ಲದೆ ಇರೋ ಟೈಮ್ನಲ್ಲಿ ನನಗೆ ಹೇಗೆ ಅದು ಅಮೌಂಟ್ ಕೂಡ ಬಂತು ಅನ್ನೋದು ಪ್ರತಿಯೊಂದು ಕೂಡ ಸ್ಟೆಪ್ ಬೈ ಸ್ಟೆಪ್ ಇವತ್ತಿನ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಯಾರಿಗೆಲ್ಲ ಫೈನಾನ್ಷಿಯಲಿ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ ಅವರು ಈ ವಿಡಿಯೋನ ಸ್ಕಿಪ್ ಮಾಡದೆ, ಮಿಸ್ ಮಾಡದೆ ಕೊನೆ ತನಕ ನೋಡಿ ಅಂತ ಹೇಳ್ತಾ, ಎಲ್ಲಿ ಏನು ತಪ್ಪು ನಾವು ಮಾಡ್ತಾ ಇರ್ತೀವಿ ಅಥವಾ ಎಲ್ಲಿ ಏನು ಸರಿ ಮಾಡಿಕೊಂಡ್ರೆ ನಮ್ಮ ಜೀವನ ಕೂಡ ಸರಿಯಾಗುತ್ತೆ ಅನ್ನೋದು ನಾನು ಹೇಳ್ತಾ ಹೋಗ್ತೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರಿಂದ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನಾನು Lakshmi Pooje ನನಗೆ ಗೊತ್ತಿರೋ ಹಾಗೆ ನನಗೆ ನಮ್ಮ ಅಮ್ಮನ ಮನೆ ದೇವರು ಮಾ ಅಮ್ಮ ಅಟ್ಟಿ ಲಕ್ಕಮ್ಮ ಅಂತ ಹೇಳ್ತಾರಲ್ಲ, ಯಡಿಯೂರಲ್ಲಿರುವಂಥ ಲಕ್ಷ್ಮೀ ದೇವಸ್ಥಾನ. ಸೊ ಮುಂಚಿಂದನೂ ನಾನು ಪೂಜೆ ಮಾಡ್ತಿದ್ದೆ. ನನಗೆ ಶುಕ್ರವಾರ ಪೂಜೆ ಮಾಡೋದು ತುಂಬ ಇಷ್ಟ. ಅಂದರೆ ನಮ್ಮನೇಲಿ ಸ್ವಲ್ಪ ದೇವ್ರ ಫೋಟೋಗಳು ಸ್ವಲ್ಪ ಜಾಸ್ತಿ ಕಳಸ ಇಡ್ತಾ ಇಟ್ಟು ಪೂಜೆ ಮಾಡ್ತಾಯಿದ್ವಿ. ತುಂಬ ಹೊತ್ತು ಪೂಜೆ ಟೈಮ್ ಹಿಡಿತಾಯಿತ್ತು. ಬಟ್ ನನಗೇನಾದರೂ ಒಂದೊಂದು ಸರಿ ಅನ್ಸೋದು, ಯಪ್ಪ ನಾನು ಇಷ್ಟೊಂದೆಲ್ಲ ಇದೆಲ್ಲ ಮಾಡಬೇಕಲ್ಲ ಅಂತ ಬೇಜಾರು ಅನ್ಸೋದು. ಬಟ್ ಪೂಜೆ ಆದಮೇಲೆ ನಂಗೆ ತುಂಬ ಅಂದರೆ ತುಂಬ ಸಮಾಧಾನ ಅನ್ಸೋದು. ಎಷ್ಟೊತ್ತು ತನಕ ದೇವ್ರದ್ದು ಇದನ್ನೆಲ್ಲ ಫೋಟೋ ಎಲ್ಲ ನೋಡ್ತಾ ಸುಮ್ಮನೆ ಕುತ್ಕೊಬಿಡ್ತಿದ್ದೆ. ಮತ್ತು ಯಾರೇ ನಾನು ಪೂಜೆ ಮಾಡಿರೋದು ನೋಡಿದ್ರು ಹೇಳ್ತಾಯಿದ್ರು, ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾಳೆ ಅಂತ, ನೋಡೋಕ್ಕೆ ತುಂಬ ಚ ಕಳೆ ಕಳೆಯಾಗಿದೆ ಅಂತ ಅನ್ಸ್ ಅನ್ನೋರು ಹೇಳೋರು ಯಾವಾಗಲೂ. ಸೊ ತುಂಬ ಮನಸ್ಸಿಂದ ಸ್ಟಾರ್ಟ್ ಮಾಡೋಕ್ಕೆ ಬೇಜಾರಾಗ್ತಿತ್ತು. ಬಟ್ ಪೂಜೆ ಆದಮೇಲೆ ತುಂಬ ಸಮಾಧಾನದಿಂದ ಮಾಡ್ತಾಯಿದ್ದೆ. ಅತ್ತೆ ಮನೆಗೆ ಬಂದಮೇಲೆ ಅತ್ತೆ ಮನೇಲಿ ಹೇಗೆ ಅಂದರೆ ಕಳಸ ಇಟ್ಟು ಪೂಜೆ ಮಾಡೋದಿಲ್ಲ, ಗಂಡು ದೇವರು ಕಾಲಭೈರವೇಶ್ವರ ಆಗಿರೋದ್ರಿಂದ ಪೂಜೆ ಮಾಡ್ತಿಲ್ಲ. ಬಟ್ ಏನಂತಂದರೆ ಒಂದು ಸ್ವಲ್ಪ ಫೈನಾನ್ಷಿಯಲಿ ಸ್ಟಾರ್ಟಿಂಗ್ ನಾನು ಪೂಜೆ ಕಡೆ ಜಾಸ್ತಿ ಗಮನ ಕೊಡ್ತಿರ್ಲಿಲ್ಲ. ಇವ್ರು ಹೇಗೆ ನಾನು ನಾರ್ಮಲಾಗಿ ಫೋಟೋ ಎಲ್ಲ ಇರ್ತಿತ್ತು ಅಷ್ಟೇ ಪೂಜೆ ಮಾಡಿ ಸುಮ್ಮನೆ ಆಗ್ತಿದ್ದೆ. ಬಟ್ ಫೈನಾನ್ಷಿಯಲಿ ಒಂದು ಸ್ಟೇಜಲ್ಲಿ ಹೇಗೆಂದರೆ ನಮ್ಮ ಬಿಸ್ನೆಸ್ ಚೆನ್ನಾಗಿದ್ದರೂ ಕೂಡ ನಮಗೆ ಏನೊಂಥರ ಫೈನಾನ್ಷಿಯಲಿ ಅಷ್ಟು ಫ್ರೀಡಮ್ ಅನ್ನಿಸ್ತಿರ್ಲಿಲ್ಲ. ಫೈನಾನ್ಷಿಯಲಿ ನಾವು ತುಂಬ ತಗೊಳ್ತಾ ಇರಲಿಲ್ಲ, ನಮಗೆ ಸಿಗ್ತಾ ಇರಲಿಲ್ಲ, ಈ ಥರ ಆಗ್ತಾಯಿತ್ತು. ಸೊ ಹಾಗಿದ್ದಾಗ ನಾನು ಮಹಾಲಕ್ಷ್ಮಿದು ದೇವ್ರದ್ದು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಹೇಗೆ ಡ್ರಾಸ್ಟಿಕಲಿ ನಮಗೆ ಒಂದು ಒಂದು ಎರಡು ವರ್ಷದೊಳಗಡೆ ನಮಗೆ ತುಂಬ ಅಂದರೆ ತುಂಬ ಚೇಂಜಸ್ ಕಾಣಿಸ್ತಾ ಬಂತು. ಸೊ ನಾನು ಏನು ಮಾಡಿದೆ ಅಂತ ಇವತ್ತು ಹೇಳ್ತೀನಿ. ಸೊ ಶುಕ್ರವಾರದ ದಿವಸ ಏನೂ ಮಾಡೋದು ಬೇಡ. ನನಗೆ ನಾನು ಹೇಳೋದು ಏನಂತಂದರೆ ಭಕ್ತಿ ಇರಬೇಕು, ಮನಸ್ಸಲ್ಲಿ ಶ್ರದ್ಧೆ ಇರಬೇಕು. ನೀವು ಆ ಆಚರಣೆ ಈ ಆಚರಣೆ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ನಾನು ಎಲ್ಲೂ ಕೂಡ ಯಾವಾಗಲೂ ಹೇಳೋದಿಲ್ಲ. ಮನಸ್ಸಲ್ಲಿ ನಮ್ಮ ಮನಸ್ಸಿಗೆ ತಕ್ಕಂತೆ ನಮಗೆ ದೇವರು ಆಶೀರ್ವಾದ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ನಾನು ಏನಂದರೆ ಶುಕ್ರವಾರ ಬೆಳಗ್ಗೆ ನಾರ್ಮಲಾಗಿ, ತುಂಬ ಬೆಳಗ್ಗೆನೂ ಅಲ್ಲ, ನನ್ನ ಮಕ್ಳಿಗೆಲ್ಲ ಸ್ಕೂಲಿಗೆ ಕಳಿಸಿದ ಮೇಲೆ ನಾನು ಸಮಾಧಾನವಾಗಿ ಪೂಜೆ ಮಾಡೋಕ್ಕಾಗ್ತಿದ್ದಿದ್ದು. ರಾಹು ಕಾಲದಲ್ಲಿ ಮಾಡೋದು ಪೂಜೆ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಶುಕ್ರವಾರದ ದಿನದಲ್ಲಿ. ಸೊ ನಾನೇನು ಮಾಡ್ತಿದ್ದೆ, ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ಮೇಲೆ ಹತ್ತುವರೆ ಇಂದ ಹನ್ನೆರಡುವರೆ ಒಳಗಡೆ ನಾನು ಪೂಜೆ ಆಗಬೇಕಿತ್ತು. ಸೊ ಸ್ನಾನ ಮಾಡಿ ನಾರ್ಮಲಾಗಿ ಪೂಜೆಗೆಲ್ಲ ಒರೆಸ್ಕೊಂಡು ದೇವ್ರ ಫೋಟೋ ಎಲ್ಲ ಮಾಡ್ತಿದ್ದೆ, ಎಲ್ಲ ನಾರ್ಮಲಾಗಿರ್ತಿತ್ತು. ಬಟ್ ಏನಂತ ಅಂದರೆ ಮಹಾಲಕ್ಷ್ಮಿ ಅಮ್ಮನವರಗೆ ಪ್ರಸಾದ ಮೇಯ್ನ್, ಅದು ಪ್ರಸಾದ ಏನಂದರೆ ಬೆಲ್ಲದ್ದು ಪ್ರಸಾದ ಮಾಡ್ತಾಯಿದ್ದೆ. ಬೆಲ್ಲದ ಏನಾರು ಆಗಿರ್ಬೋದು, ಗೋಧಿ ಹಿಟ್ಟಿನ ಮಾಡಿರೋ ಪ್ರಸಾದ ಆಗಿರ್ಬೋದು, ಅದಕ್ಕೂ ಬೆಲ್ಲ ಹಾಕ್ಕೊಳ್ಬೋದು, ಅಥವಾ ಬರೀ ಬೆಲ್ಲ ಮತ್ತು ತುಪ್ಪ ಹಾಕಿ ಇಡ್ಬೋ ಇಡ್ಬೋದು, ಅಥವಾ ಬೆಲ್ಲದನ್ನು ಮಾಡಿ ಅದಕ್ಕೆ ತುಪ್ಪದ ಒಗ್ಗರಣೆ ಕೊಟ್ಟು ಅಂದರೆ ಗೋಡಂಬಿ ಇದೆಲ್ಲ ಹಾಕಿ ಒಗ್ಗರಣೆ ಥರ ನೈ ಇದು ಮಾಡಿ ಕೊಡ್ತಾಯಿದ್ದೆ. ಸೊ ಈ ಥರದಲ್ಲಿ ನಾನು ನೈವೇದ್ಯ ಇಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇಂಥ ನನಗೆ ಕೆಲಸ ಆಗಬೇಕು, ನನಗೆ ಇಂಥ ಫೈನಾನ್ಷಿಯಲ್ ಈ ಥರ ಗ್ರೋತ್ ಸಿಗಬೇಕು, ಸೊ ನನಗೆ ಈ ಥರ ಅಂದ್ಕೊಂಡಿದ್ದೀನಿ ಅಮ್ಮ ನಿಮ್ಮ ಈ ಕೃಪೆಯಿಂದ ಈ ಥರ ಆಗಲಿ ಅಂತ ಕೇಳಿಕೊಂಡು ಇಷ್ಟು ವಾರ ಅಂತ ಅಂದ್ಕೊಳ್ತಾ ಇದ್ದೆ. ಇಲ್ಲ ಹಂಗೆ ಇಟ್ಟರು ನೀವು ನಡೆಯುತ್ತೆ. ನಿಮಗೆ ಎಷ್ಟು ವಾರ ಆಗುತ್ತೋ ಅಷ್ಟು ವಾರ ನೀವು ಬೆಲ್ಲದನ್ನು ಪ್ರಸಾದ ಮಾಡಿ ಇಡಿ ಇಟ್ಬಿಟ್ಟು ದೇವ್ರ ಮುಂದೆ ಕುತ್ಕೊಂಡು Lakshmi ashtothara ಓದಿ. ನೂರ ಎಂಟು ದೇವ್ರದ್ದು ಮಹಾಲಕ್ಷ್ಮಿ ಅಮ್ಮನವ್ರದ್ದು ಏನು ಅಷ್ಟೋತ್ತರ ಇದೆ, ಅದು ಬುಕ್ಕು ಸಿಗುತ್ತೆ. ಬುಕ್ ಬೇ ಇಲ್ಲ ಅಂದರೆ ನಿಮ್ಮ ಹತ್ರ ಫೋನಲ್ಲಿ ಪಿ ಡಿ ಎಫ್ ಕೂಡ ಸಿಗುತ್ತೆ. ಸೊ ಅಷ್ಟೋತ್ತರ ಓದ್ತಾ ಇದ್ದೆ. ಅಷ್ಟೋತ್ತರ ಆದಮೇಲೆ ನಮಸ್ತೇಸ್ತು ಮಹಾಮಾಯಿ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ, ಈ ಒಂದು ಸ್ತೋತ್ರ ಇದೆ. ಇದು ಮಹಾಲಕ್ಷ್ಮಿ ಅಮ್ಮನವರ ಸ್ತೋತ್ರ. ಇದ್ರ ಜೊತೆಗೆ ಇನ್ನು ಇದು ಇದ್ರ ಹಾಡು ಥರನೇ ಇದೆ, ಒಂದಿಷ್ಟು ಎಂಟೇನೋ ಸ್ಟ್ಯಾನ್ಸಾ ಬರುತ್ತೆ, ಆ ಥರ ಹಾಡು ಥರನೂ ಇದೆ. ನಾನು ಅದನ್ನು ಹಾಡಲ್ಲೇ ಹೇಳ್ತಿದ್ದೆ. ನನಗೆ ಯಾವ ರಾಗ ಗೊತ್ತೋ ಆ ರಾಗದಲ್ಲಿ ಹಾ ರಾಗವಾಗಿ ನಾನು ಇದನ್ನು ಹಾಡನ್ನು ಹೇಳ್ತಾ ಇದ್ದೆ ಅಷ್ಟೋತ್ತರ ಆದಮೇಲೆ. ತುಂಬ ಅಂದರೆ ತುಂಬ ಡ್ರಾಸ್ಟಿಕ್ ಚೇಂಜಸ್ನ ನಾನು ನೋಡಿದೆ. ಫೈನಾನ್ಷಿಯಲಿ ಯಾವತ್ತೂ ಇದುವರೆಗೂ ನಾನು ಮತ್ತೆ ಹಿಂತಿರುಗಿ ನೋಡೇ ಇಲ್ಲ. ನಿಜವಾಗ್ಲೂ ತುಂಬ ಕಷ್ಟ ಅಂತ ಇರಲಿಲ್ಲ, ಬಟ್ ನಮಗೆ ಏನೋ ಅದು ನಮ್ಮ ಕೈ ಸೇರ್ತಾ ಇರಲಿಲ್ಲ, ದುಡ್ಡು ನಮಗೆ ಸಿಗ್ತಾ ಇರಲಿಲ್ಲ. ಈ ಥರದಲ್ಲಂತ ಇದ್ದಂಥ ಸಿಚುವೇಷನಲ್ಲಿ ನನಗೆ ನಿಜವಾಗ್ಲೂ ಇದು ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಮ್ಮ ಶಾಪ್ನಲ್ಲಿ ಬಿಸ್ನೆಸ್ ಕೂಡ ತುಂಬ ಚೆನ್ನಾಗಾಯಿತು. ನಮಗೆ ಸಪ್ರೇಟಾಗಿ ದುಡ್ಡು ಕೂಡ ಬರೋಕ್ಕೆ ಸ್ಟಾರ್ಟ್ ಆಯಿತು. ಮತ್ತು ಬೇರೆ ಬೇರೆ ಸೋರ್ಸಸ್ಸಿಂದ ನನಗೆ ಇನ್ಕಮ್ ಸ್ಟಾರ್ಟ್ ಆಯಿತು. ಜಾಬ್ ಆಪರ್ಚುನಿಟೀಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ನನಗೆ ಮೂರು ಹೋದ ವರ್ಷ ನಾನು ಬಿಟ್ಟಿದ್ದು, ಈ ವರ್ಷ ಸಾರಿ ಈ ವರ್ಷ ಬಿಟ್ಟಿದ್ದು ನಾನು ಮೂರು ಜಾಬ್ ಆಪರ್ಚುನಿಟೀಸ್ ನಾನು ನಾನಾಗೇ ಬಿಟ್ಟಿದ್ದೆ. ಯಾಕಂದರೆ ಬೇರೆ ಫ್ಯಾಮಿಲಿಯಲ್ಲಿ ಸ್ವಲ್ಪ ಏನೋ ಬೇರೆ ಇಶ್ಯೂಸ್ ಇದ್ದಿದ್ದರಿಂದ ನಾನು ಕೆಲಸಕ್ಕೆ ಹೋಗೋಕ್ಕಾಗಲ್ಲ ಅನ್ನೋ ರೀಸನಿಂದ ನಾನು ಕೆಲಸ ಬಿಟ್ಟಿದ್ದಾಯಿತು. ಸೊ ಅದಾಗದೇ ನನಗೆ ಜಾಬ್ ಆಪರ್ಚುನಿಟೀಸ್ ನಾಲ್ಕೈದು ಕಡೆಯಿಂದ ಬಂದಾಗಲೂ ನನಗೆ ಎಷ್ಟು ಖುಷಿ ಆಯಿತು ಅಂದರೆ ಒಳ್ಳೊಳ್ಳೆ ಸ್ಯಾಲ್ರಿ, ನಿಜವಾಗ್ಲೂ ತುಂಬ ನನ್ನ ಚೇಂಜಸ್ನ ನಾನು ನೋಡ್ತಾ ಹೋದೆ. ಸೊ ನೀವು ಕೂಡ ಈ ಥರ ಮಾಡಿ. ನಾನು ಹೇಳೋದೇನೆಂದರೆ ಯಾವಾಗಲೂ ಬೇರೆಯವ್ರಿಗೆ ಮನಸ್ಸಿಂದಾನೇ ಆಗಲಿ, ನೀವು ಏನೇ ಆಗಲಿ, ನೀವು ಬೈಯೋದೇ ಆಗಲಿ, ಕೆಟ್ಟದ್ದು ಬಯಸೋದಾಗಲಿ, ಈ ಥರದ್ದೆಲ್ಲ ಯಾವತ್ತೂ ಏನೂ ಮಾಡೋಕ್ಕೆ ಹೋಗಬಾರ್ದು. ಯಾರಿಗೂ ಕೆಟ್ಟದ್ದನ್ನು ಯೋಚನೆ ಮಾಡಬಾರ್ದು ಯಾರ ಬಗ್ಗೆನೂ. ಮನಸ್ಸಿಂದ ಒಳ್ಳೆಯವರಾಗಿರಿ, ಬೇರೆಯವರಿಗೆ ಒಳ್ಳೇದು ಮಾಡಿ. ಎಷ್ಟು ಜನಗಳಿಗೆ, ಪ್ರಾಣಿಗಳಿಗೆ ಊಟ ಕೊಡೋಕ್ಕಾಗುತ್ತೋ ಆವಾಗ ಊಟ ಕೊಡಿ. ನಿಮ್ಮ ಕೈಯಲ್ಲಿ ಶಕ್ತಿ ಅನುಸಾರ ನೀವು ಏನೇನಾಗುತ್ತೋ ಆ ಥರ ನೀವು ಒಳ್ಳೆಯದನ್ನು ಮಾಡ್ತಾ ಹೋಗಿ. ದೇವರು ಯಾವಾಗಲೂ ನಿಮ್ಮ ಜೊತೆ ಇರ್ತಾರೆ. ಜೊತೇಲಿ ಇನ್ನೊಂದು ಏನಂತ ಹೇಳ್ತೀನಿ ಅಂದರೆ, ಮನೆ ದೇವ್ರ ಪೂಜೆ ಯಾವತ್ತೂ ಕೈ ಬಿಡಬಾರ್ದು. ನೀವು ಎಂಥದ್ದೇ ಪೂಜೆ ಮಾಡಿ, ಮನೆ ದೇವ್ರ ಪೂಜೆ ಫಸ್ಟು ಮಾಡಿಬಿಟ್ಟೆ ಆಮೇಲೆ ಬೇರೆ ಮಾಡಬೇಕು. ನಮ್ಮದು ಮಾ ಲಕ್ಷ್ಮೀ ದೇವರು ಅತ್ತೆ ಮನೆಯಲ್ಲೂ ಅಷ್ಟೇ ಶುಕ್ರವಾರ ಲಕ್ಷ್ಮೀ ದೇವ್ರ ಪೂಜೆನೇ ಮಾಡ್ತಾ ಬಂದಿರೋದು ಇಷ್ಟು ವರ್ಷವೂ. ಅದನ್ನೇ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ದೀನಿ. ಬಟ್ ಬೇರೆಯವ್ರಿಗೆ ಅದು ಅಲ್ಲದೇ ಇದ್ರೂ ಕೂಡ ನಿಮ್ಮ ಮನೆ ದೇವ್ರ ವಾರ ಯಾವುದಿರುತ್ತೋ ಅದನ್ನು ಮಾಡಿಬಿಟ್ಟು ಆಮೇಲೆ ಈ ಪೂಜೆನ ಮಾಡಿ. ಲಕ್ಷ್ಮೀ ದೇವ್ರದ್ದು ಯಾವುದು ಸ್ತೋತ್ರ ಬರುತ್ತೋ ಅದನ್ನು ಹೇಳ್ಕೊಳ್ಳಿ, ಎಲ್ಲ ಒಳ್ಳೆಯದಾಗುತ್ತೆ.